ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ಪ್ರಶಾಂತ್ ಇದ್ದಾರೆ ನಮ್ಮ ಜೊತೆ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಪರಿಷತ್ ನಾಲ್ಕು ಸ್ಥಾನಕ್ಕಾಗಿ ಜಟಾಪಟಿ ಅನ್ನೋ ಮಾತೇ ಬರಬಾರ್ದು ಅಂತ ಹೈಕಮಾಂಡ್ ಆರಂಭದಲ್ಲೇ ಒಂದು ಸೂತ್ರ ಹಾಕಿದೆ. ಹಂಗಾದ್ರೆ ಸಿಎಂಗೊಂದು, ಡಿ ಸಿಎಂಗೊಂದು, ಖರ್ಗೆಗೊಂದು, ಹೈಕಮಾಂಡ್ ಒಂದು ಸ್ಥಾನ ಅಂತ.
ಶ್ವೇತಾ ನೋಡಿ, ಹೈಕಮಾಂಡ್ ನಿಶ್ಚಿತವಾಗಿ ಯಾವುದೇ ಹೈಕಮಾಂಡ್ಗಳು ಯಾರು ಪವರ್ಫುಲ್ ಲೀಡರ್ಗಳಿರ್ತಾರೋ ಅವರನ್ನು ಅವ್ರಿಗೊಂದೊಂದು ಕೋಟಾ ಕೊಟ್ಟು ಈ ಹಂತದಲ್ಲಿ ಸಮಾಧಾನ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾವತ್ತಿಗೂ ಕೂಡ ಇದು ಚರ್ಚೆಗೆ ಬಂದಾಗ, ನಾವು ಹಿಂದೆ ಬಿ ಜೆ ಪಿಯಲ್ಲೂ ನೋಡಿದ್ದೀವಿ, ಕಾಂಗ್ರೆಸ್ನಲ್ಲೂ ನೋಡಿ ನೋಡಿದ್ದೀವಿ. ಹಿಂದೆ ಒಂದು ಪರಮೇಶ್ವರ್ ಕೋಟ ಆಗ್ತಿತ್ತು, ಒಂದು ಸಿದ್ದರಾಮಯ್ಯನವ್ರ ಕೋಟ ಆಗ್ತಿತ್ತು, ಒಂದು ಖರ್ಗೆ ಕೋಟ ಆಗ್ತಿತ್ತು, ಮೂರು ಜನ ಆಯ್ಕೆ ಆಗ್ತಾಯಿದ್ರು, ಒಂದು ಹೈಕಮಾಂಡ್ ಕೋಟಾದಲ್ಲಿ ಮುಗಿದೋಗ್ತಾ ಇತ್ತು. ಈಗಲೂ ಕೂಡ ನಾಲ್ಕು ಹೆಸರುಗಳಿವೆ. ಈಗ ಒಕ್ಕಲಿಗರ ಅಂದರೆ ಯಾವ್ಯಾವ ಸಮುದಾಯದಿಂದ ನಿವೃತ್ತರಾಗ್ತಾ ಇದ್ದಾರೋ ಅವರನ್ನೇ ತರಬೇಕು ಅಂತಕ್ಕಂಥ ಒಂದು ಪ್ರಯತ್ನದ ಭಾಗವಾಗಿ ಚರ್ಚೆಗಳು ನಡೀತಾ ಇವೆ.
ಹ್ಮ್ ಹ್ಮ್
ಒಕ್ಕಲಿಗರ ಕೋಟಾದಿಂದ ಬಿ ಎಲ್ ಶಂಕರ್ ಹೆಸರು ಭಾಳ ಪ್ರಬಲವಾಗಿದೆ. ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಬ್ಬರೂ ಒಪ್ಪಿಗೆ ಆಗ್ತಕ್ಕಂಥ ಹೆಸರು, ಒಂದು respectable name in Karnataka politics ಅಂತಕ್ಕಂಥದ್ದು. ಮತ್ತು ಹಿಂದೆ ಸಭಾಪತಿಗಳು ಕೂಡ ಆಗಿದ್ದರು. ಸಿ ಎಂ ಅವರ ಕೋಟಾದಿಂದ ದಿನೇಶ್ ಅಮೀನ್ ಮಟ್ಟು ಮತ್ತು ಶಿವಕುಮಾರ್ ಇವೆರಡು ಹೆಸರುಗಳಿವೆ. ಈ ಸ್ಟಾರ್ ಚಂದ್ರು ಹೆಸರಿದ್ರೂ ಕೂಡ ಅವರು ಮೊನ್ನೆ ಅಷ್ಟೇ ಚುನಾವಣೆಯನ್ನು ಕೂಡ ಸೋತಿದ್ದಾರೆ. ಖರ್ಗೆ ಕೋಟಾದಿಂದ ಡಿ ಜೆ ಸಾಗರ್ ಮತ್ತು ಮೈಸೂರಿನ ಪತ್ರಕರ್ತ ಶಿವಕುಮಾರ್ ಈ ಎರಡು ಹೆಸರುಗಳು ಕೂಡ ಇವೆ. ಡಿ ಕೆ ಶಿವಕುಮಾರ್ ಅವರ ಕೋಟಾದಿಂದ ರಾಮನಗರದಲ್ಲಿ ಅಗಾ ಖಾನ್. ಇದನ್ನು ನೀವು ಸ ನೋಡಿದರೆ ಒಕ್ಕಲಿಗ ಒಂದು ಒ ಬಿ ಸಿ, ಒಂದು ಎಸ್ ಸಿ, ಒಂದು ಮುಸ್ಲಿಂ, ಈ ರೀತಿಯ ಕೋಟಾಗಳು ಮತ್ತು ಆಯಾ ಆ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಯಕತ್ವ, ಇದು ಆ ರೀತಿಯಾಗಿರ್ತಕ್ಕಂಥ ಒಂದು ಚರ್ಚೆ ನಡೀತಾ ಇದೆ. But end of the day ಈಗ ವಿಜಯ್ ಮುಳುಗುಂದ್ ಡಿ ಕೆ ಶಿವಕುಮಾರ್ಗೆ ಭಾಳ ಆತ್ಮೀಯರು, ಯು ಬಿ ವೆಂಕಟೇಶ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಭಾಳ ಆತ್ಮೀಯರು, ಸಾಧು ಕೋಕಿಲ ಇತ್ತೀಚಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಜೊತೆ ಭಾಳ ಕಾಣಿಸ್ಕೊಳ್ತಾ ಇರ್ತಾರೆ, ರಾಜು ಅಲ್ಗೂರ್ ಎಂ ಬಿ ಪಾಟೀಲ್ರು ಫ್ಲೋಟ್ ಮಾಡ್ತಿರ್ತಕ್ಕಂಥ, ಅಂದರೆ ಎಂ ಬಿ ಪಾಟೀಲ್ರಿಗೆ ತುಂಬ ಆತ್ಮೀಯರು, ಮುಂಬೈ ಕರ್ನಾಟಕ ಭಾಗದಲ್ಲಿ ದಲಿತ ಬಲ್ಗೈಯಿಂದ ಬರ್ತಾರೆ. ಹೀಗಾಗಿ ಯಾರ್ಯಾರು ನಿವೃತ್ತರಾಗ್ತಾರೋ ಅದೇ ಕೋಟಾದಿಂದ ತರಬೇಕು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅಂತಿಮವಾಗಿ ಆಮ್ನೆ ಸಾಮ್ನೆ ಕೂತಾಗ ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, ಡಿ ಕೆ ಶಿವಕುಮಾರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎದುರು ಬಡ ಕೂತಾಗ ಒಂದು ಅಂತಿಮ ಚಿತ್ರಣ ದೊರಕಬಹುದು ಅಂತ ಅನ್ಸುತ್ತೆ ಇವತ್ತು ರಾತ್ರಿಯವರೆಗೆ.
ಓಕೆ, ಈಗ ನಾಮನಿರ್ದೇಶನ ಅಂತ ಅಂದಾಗ ಆಯಾ ಕೋಟಾದಡಿಯಲ್ಲಿ ಆಯ್ಕೆ ಆಗತ್ತೆ ಅಭ್ಯರ್ಥಿಗಳ ಹೆಸರು. ಬಟ್ ಈಗ ಸ್ಟಾರ್ ಚಂದ್ರು ಅಂತಹ ಅಭ್ಯರ್ಥಿ ಅಂತ ಅಂದಾಗ ಯಾವ ವರ್ಗದಲ್ಲಿ ಅವರನ್ನ ಆಯ್ಕೆ ಮಾಡ್ತಾರೆ? ಅಂದ್ರೆ ಈ ಹೆಸರುಗಳನ್ನ ರಾಜ್ಯಪಾಲರು ಒಪ್ತಾರಾ?
ಸೊ ನೀವು ಭಾಳ ಮಿಲಿಯನ್ ಡಾಲರ್ ಪ್ರಶ್ನೆಯನ್ನು ಕೇಳಿದ್ರಿ. ಈಗ ನಾಮನಿರ್ದೇಶಿತ ಮೊದಲೇ ಹೆಂಗಿತ್ತು, ಸಾಹಿತಿಗಳು ಬೇರೆ ಬೇರೆ ವಾಕ್ಸ್ ಆಫ್ ಲೈಫಿಂದ ಬಂದಿರತಕ್ಕಂಥವರಿಗೆ ನಾಮನಿರ್ದೇಶನ ಮಾಡಬೇಕು ಅಂತಕ್ಕಂಥದ್ದು. ಎಲ್ಲ ಸರ್ಕಾರಗಳು ಇತ್ತೀಚೆಗೆ ನಾಮನಿರ್ದೇಶನವನ್ನು ತಮ್ಮ ತಮ್ಮ ಕಾರ್ಯಕರ್ತರನ್ನು ಕರ್ಕೊಂಡು ಬರಲಿಕ್ಕೆ ಕೋಟಾಗಳಾಗಿ ಉಪಯೋಗಿಸ್ಕೊಳ್ತಾ ಇವೆ. Very unfortunate. ಇಡೀ ಉದ್ದೇಶ ಏನಿತ್ತು ಗೊತ್ತಾ, ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ಪ್ರತಿನಿಧಿ ಇರ್ತಾರೆ, ಗ್ರ್ಯಾಜುಯೇಟ್ನ ಪ್ರತಿನಿಧಿ ಇರ್ತಾರೆ.
ಹ್ಮ್
ಅದೇ ರೀತಿಯಲ್ಲಿ ಯಾರು ನೇರವಾಗಿ ಚುನಾವಣೆಯನ್ನು ಎದುರಿಸ್ಲಿಕ್ಕೆ ಆಗಲ್ವೋ, ಪೊಲಿಟಿಕಲಿ ಕನೆಕ್ಟೆಡ್ ಇರಲ್ವೋ, ಆ ರೀತಿ ಸಾಹಿತ್ಯಕ್ಕೆ ಸೇರಿದ, ಸಂಗೀತಕ್ಕೆ, ಈಗ ಸಚಿನ್ ತೆಂಡೂಲ್ಕರನ್ನು ಯಾಕೆ ರಾಜ್ಯಸಭೆಗೆ ತಂದರು, ರೇಖಾರನ್ನು ತಂದರು, ಈಗ ಸುಧಾಮೂರ್ತಿಯವರನ್ನು ತಂದಿದ್ದಾರೆ. ಏನಂತಂದರೆ ಬೇರೆ ಬೇರೆ ವರ್ ಬೇರೆ ಬೇರೆ ವಾಕ್ಸ್ ಆಫ್ ಲೈಫಿಂದ ಬಂದು ಸದನವನ್ನು ಮತ್ತು ಸಂಸತ್ತನ್ನು ಒಂದು ಎನ್ರಿಚ್ಗೊಳಿಸ್ಬೇಕು ಅಂತಕ್ಕಂಥ ಪ್ರಯತ್ನದ ಭಾಗವಾಗಿ ಈ ರೀತಿ ನಾಮನಿರ್ದೇಶಿತ ಅಂತಕ್ಕಂಥದ್ದು ಮಾಡಲಾಯಿತು.
ಹ್ಮ್ ಹ್ಮ್
ಬಟ್ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸರ್ಕಾರಗಳು, ನಾನಿದೆ ಬರೀ ಕಾಂಗ್ರೆಸ್ ಹೇಳ್ತಾ ಇಲ್ಲ, ಬಿ ಜೆ ಪಿಯಲ್ಲಿ ಯಾರ್ಯಾರನ್ನು ಮಾಡಿದ್ರು ತೆಗೆದು ನೋಡಿ, ಜೆ ಡಿ ಎಸ್ ಇದ್ದಾಗ ಯಾರ್ಯಾರನ್ನು ಮಾಡಿದ್ರು ತೆಗೆದು ನೋಡಿ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಅನ್ಫಾರ್ಚುನೇಟ್ ಸಿಚುವೇಶನ್ ಅದು. ಪೊಲಿಟಿಕಲ್ ಹೆಂಗೆ ಅಂದರೆ ನಾಮನಿರ್ದೇಶನನು ಎಲ್ಲಿಗೆ ಬಂದುಬಿಟ್ಟಿದೆ ಅಂದರೆ, ಈಗ ನೋಡಿ, ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಹೋಗುವಂಥ ಕೆಲ ಸೀಟ್ಗಳಿರ್ತವೆ, ನೀವು ಅದರಲ್ಲಿ ನಿಮ್ಮ ಪೊಲಿಟಿಕಲ್ ವರ್ಕರ್ಗಳನ್ನು ತರ್ಬೋದು.
ಹ್ಮ್ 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 ಓಕೆ
ಆದರೆ ಇಲ್ಲೂ ಕೂಡ ಇಲ್ಲಿ ಬೇರೆ ಬೇರೆ ಸ ಕ್ಷೇತ್ರಗಳಿಂದ ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಪತ್ರಕರ್ತರು ಇರ್ತಾರೆ, ಸಾಹಿತ್ಯಕ್ಕೆ ಇರ್ತಾರೆ, ಸಂಗೀತಕ್ಕೆ ಇರ್ತಾರೆ, ಕಲಾಕಾರರು ಇರ್ತಾರೆ. ಅವರ ಸಮಸ್ಯೆಗಳನ್ನು ನೀವು ಸದನದಲ್ಲಿ ಪ್ರಸ್ತಾಪಿಸಿ ಅನ್ನುವ ಕಾರಣಕ್ಕೋಸ್ಕರ ಮತ್ತೊಂದು ಗೌರವಯುತಕ್ಕೋಸ್ಕರ ಆ ರೀತಿಯಾಗಿರ್ತಕ್ಕಂಥ ಒಂದು ನಾಮನಿರ್ದೇಶನ ಅಂತಕ್ಕಂಥದ್ದು ತರಲಾಯಿತು.
ಹೌದು ಹೌದು ಓಕೆ ಹ್ಮ್ ಹ್ಮ್
ಗೊತ್ತಿಲ್ಲ, ಈಗ ರಾಜ್ಯಪಾಲರು ಮತ್ತು ಸರ್ಕಾರದ ನಡುವೆ ತಿಕ್ಕಾಟ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದೆ, ಇದು ಕೂಡ ಒಂದು ತಿಕ್ಕಾಟಕ್ಕೆ ಕಾರಣ ಆಗ್ಬೋದು.
ಹ್ಮ್ ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.